Hello friends, welcome to Anu Swayam Kalike. ನೋಡಿ ಕಲಿ. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ ಬಂದು ನುಗ್ಗೆಕಾಯಿ ಆಲೂಗೆಡ್ಡೆ ಬೇಳೆ ಸಾಂಬಾರು. ಇವತ್ತು ಒಂದು 10 ಮೆಂಬರ್ಸ್ ಇದ್ದಾರೆ ಮನೆಯಲ್ಲಿ. ಸೊ ಹಾಗಾಗಿ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈರುಳ್ಳಿ 1.5 ಈರುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು ಒಂದು 3 ಟೊಮೆಟೊ ತೊಗೊಂಡಿದ್ದೀನಿ, ನುಗ್ಗೆಕಾಯಿ ಒಂದು 3 ಕಡ್ಡಿ ನುಗ್ಗೆಕಾಯಿನ 3 ನುಗ್ಗೆಕಾಯಿನ ಡ್ರಮ್ ಸ್ಟಿಕ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ ಟೊಮೆಟೊ ಬರೀ ನಾವು ಟೊಮೆಟೊನ ಹಾಕ್ತೀವಿ ಅಂತ ಅಂದರೆ ಮಿನಿಮಮ್ 7 ಟೊಮೆಟೊ ತೊಗೊಳ್ಳಿ. ಇಲ್ಲ ಹುಣ್ಸೆಹಣ್ಣು ಹುಳಿನೂ ಹಾಕ್ತೀನಿ ಅನ್ನೋದಾದರೆ ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ಹುಳಿ, ಒಂದು 80 ಗ್ರಾಮ್ನಷ್ಟು ಬೇಳೆ ತೊಗೊಳ್ಳಿ. ಒಗ್ಗರಣೆಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು, ಬ್ಯಾಡಿಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಸಿವೆ, ಹಿಂಗು ಮತ್ತು ಇದು ಬಂದು ಉಪ್ಪು. ಇದು ನೋಡಿ ಆಲೂಗೆಡ್ಡೆ ಬದನೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಮೇನ್ ಕರಿಬೇವು, ಸಾರಿ ಏನು ಬೇಳೆ ಸಾಂಬಾರು ಪುಡಿ. ಇದನ್ನು ಹೇಗೆ ಮಾಡೋದು ಅಂತ ಕೇಳಿದ್ರೆ ನಾನು ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೀನಿ. ಮಾಡಬೇಕು ಅಂತ ಅಂದರೆ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ, ನೆಕ್ಸ್ಟ್ ಟೈಮ್ ಮಾಡಿ ತೋರಿಸೋಣ. ಮೊದಲಿಗೆ ಬೇಳೆ ತೊಳ್ಕೊಂಡು ನೀರು ಹಾಕಿ ಕುದಿಸೋಕೆ ಇಟ್ಕೊಳ್ಳೋಣ. ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ನೀರು ಕುದಿಯೋಕ್ಕಿಟ್ಟು ಬೇಳೆ ತೊಳೆದು ಬೇಳೆ ಹಾಕಿದ್ದೀನಿ. ಅದಕ್ಕೆ ಇನ್ನು ಮಿಕ್ಕ ಎಲ್ಲ ತರಕಾರಿಗಳನ್ನೂ ಹಾಕ್ಕೊಳ್ಳೋಣ. ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಒಂದು 3 ಟೊಮ್ಯಾಟೊ, ಹಸಿ ಕರಿಬೇವನ್ನ ಹೀಗೆ ಹಾಕ್ತಾಯಿದ್ದೀನಿ, ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ನುಗ್ಗೆಕಾಯಿನ ಹಾಕೋದು ಬೇಡ, ಹಾಗೆ ಉಳಿಸ್ಕೊಳ್ಳೋಣ. ಇದಕ್ಕೆ 1-1.5 ಸ್ಪೂನ್ನಷ್ಟು ಎಣ್ಣೆ ಹಾಕಿ ತಿರುಗಿಕೊಂಡು ಮುಚ್ಚಿಬಿಡೋಣ. ಒಂದೊಳ್ಳೆ 3 ವಿಷಿಲ್ ಬರಲಿ. ನೋಡಿ, ಇದಾಗಿದೆ ಕಂಪ್ಲೀಟಾಗಿ. ಈಗ ಇದನ್ನು ಓಪನ್ ಮಾಡಿಕೊಂಡು ಟೊಮೆಟೊನ ಎತ್ಕೊಂಡು ಕಿವುಚ್ಕೊಂಡು ಅದಕ್ಕೆ ಬಿಟ್ಕೊಳ್ಳೋಣ. ನೋಡಿ, ಈಗ ಇದಕ್ಕೆ ಬೇಳೆ ಸಾಂಬಾರು ಪುಡಿ ಒಂದು 6 ಸ್ಪೂನಷ್ಟು ಹಾಕ್ಕೊಂಡು ನೋಡ್ಕೊಳ್ಳೋಣ ಫಸ್ಟು. 3, 4, 5, 6. ಈಗ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಒಂದ್ಸತಿ ತಿರುಗ್ಕೊಳ್ಳೋಣ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಶಬ್ದ ಬರಬೇಕು, ಸಿಡಿಬೇಕು. ಸಿಡಿದ ನಂತರನೇ ಹಾಕಿ. ಬೆಳ್ಳುಳ್ಳಿ, ಬ್ಯಾಡಿಗೆ ಮೆಣಸಿನ್ಕಾಯಿ. ಒಗ್ಗರಣೆನ ಯಾವಾಗಲೂ ಜಾಸ್ತಿ ಉರಿನಲ್ಲಿ ಮಾಡಬಾರ್ದು, ಕಡಿಮೆ ಉರಿನಲ್ಲೇ ಮಾಡಬೇಕು. ಆನಂತರ ಲಾಸ್ಟಲ್ಲಿ ಹಿಂಗೆ ಹಾಕೊಳ್ಳೋಣ. ನೋಡಿ, ಹಿಂಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಒಗ್ಗರಣೆನ ಎತ್ತಿ ಇದಕ್ಕೆ ಹಾಕ್ಕೊಳ್ಳೋಣ.
ನೋಡಿ, ಇದನ್ನು ಟೊಮೆಟೊನ ಚೆನ್ನಾಗಿ ಕಿವುಚಿ ಬಿಡ್ತಾಯಿದ್ದೀನಿ ಅದಕ್ಕೆ. ಇದು ಬಂದು ನುಗ್ಗೆಕಾಯಿ. ಈಗ ಲಾಸ್ಟಲ್ಲಿ ಹಾಕಿ ಒಂದು 10 ನಿಮಿಷ ಬೇಯಿದ್ರೆ ಸಾಕಿದು ಆಗಿಬಿಡುತ್ತೆ. ಇಲ್ಲ ನಾನು ಗ್ಯಾಸ್ ಸೇವ್ ಮಾಡಬೇಕು ಅಂತ ಅಂದರೆ ಕುಕ್ಕರ್ ಮುಚ್ಚಿಬಿಟ್ಟು ವಿಜಿಲ್ ಬರೋ ಮುಂಚೆನೇ ಒಂದು 5 to 6 minutes ಅಷ್ಟೇ ಮುಚ್ಚಬೇಕು. ವಿಜಿಲ್ ಬರೋ ಮುಂಚೆನೇ ಆಫ್ ಮಾಡಿದ್ರು ಆಯಿತು. ನಿಮಗೆ ಈಗ ಅನುಕೂಲನೂ ಹಾಗೆ ಮಾಡ್ಕೊಳ್ಳಿ. ನೋಡಿ, ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ನಾನು ಹೇಳಿದ್ನಲ್ಲ, ಕುಕ್ಕರ್ನ ಮುಚ್ಚಿಬಿಡೋಣ. ವಿಜಿಲ್ ಮಾತ್ರ ಕೂಗಿಸ್ಕೊಂಬೇಡಿ, ನೆನಪಲ್ಲಿರಲಿ. ಒಂದು 5ರಿಂದ 6 ನಿಮಿಷಗಳ ಮಾತ್ರ, ಇದು ಬೇಗನೆ ಆಗಿಬಿಡುತ್ತೆ. ನೋಡಿ, ಇನ್ನೂ ಪ್ರೆಷರ್ ಬಂದಿಲ್ಲ, ಬರೋ ಮುಂಚೆನೇ ಆಫ್ ಮಾಡಿಬಿಟ್ಟು ತಕ್ಕೊಂಬಿಡೋಣ. ಪ್ರೆಷರ್ ನಾವೇ ಹೋಗ್ಸಿ ತಕ್ಕೊಂಬಿಡೋಣ. ನಾನು ಯಾಕೆ ಈ ಥರ ಮಾಡ್ತಾಯಿದ್ದೀನಿ ಅಂದರೆ, ನೀವು ಗ್ಯಾಸ್ ಸೇವ್ ಮಾಡಬೇಕು ಅಂತಿದ್ದವರು ಈ ಪ್ರೊಸೀಜರ್ ಫಾಲೋ ಮಾಡ್ಬೋದು. ನೋಡಿ, ಕಂಪ್ಲೀಟಾಗಿ ಪ್ರೆಷರ್ ಹೋಗಿದೆ. ಈಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕಿ ಹೆಚ್ಚಿಸ್ಕೊಳ್ಳಿ. ನುಗ್ಗೆಕಾಯಿ ಚೆನ್ನಾಗಿ ಬೆಂದಿದೆ. ನೀವು ಹಾಗೆ ಮಾಡ್ತೀನಿ ಅಂದರೆ ಗ್ಯಾಸ್ ತುಂಬ ಖರ್ಚಾಗುತ್ತೆ. ಸೊ ಇದು ಬೆಸ್ಟ್ ಆ್ಯಂಡ್ ಈಸಿ ಮೆಥಡು. ಈಗ ಇದಕ್ಕೆ ಹುಣಸೆಹಣ್ಣು ಹುಳಿ ಬಿಟ್ಕೊಳ್ಳೋಣ. ನೋಡಿ, ಇಷ್ಟೇ ಇದಾಗಿದೆ. ಈಗ ಇದಕ್ಕೆ ನಾನು ಒಂದು ಟ್ರಾನ್ಸ್ಫರ್ ಮಾಡಿ ತೋರಿಸ್ತಾ ಇದ್ದೀನಿ ಬಾಣಲಿಗೆ. ಇಷ್ಟೇ, ರೆಡಿ ಟು ಈಟ್ ನುಗ್ಗೆಕಾಯಿ ಬೇಳೆ ಸಾಂಬಾರು. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ. ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. Thank you, bye.